ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಮತ್ತೊಂದು ದಿವಸದಲ್ಲಿ ದೇವರ ವಾಕ್ಯದ ಮೂಲಕವಾಗಿ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಸಂಧಿಸುವುದರಲ್ಲಿ ನಾನು ಸಂತೋಷಿಸುತ್ತೇನೆ. ಕರ್ತನ ಕೃಪೆಯು ಆಶೀರ್ವಾದವು ನಿಮ್ಮ ಮೇಲೆಯೂ ನಿಮ್ಮ ಕುಟುಂಬಗಳ ಮೇಲೆಯೂ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳ ಮೇಲೆಯೂ ಒತ್ತಡಗಳು ಪ್ರಯಾಸಗಳ ಮೇಲೆಯೂ ಜೊತೆ ಇರಲಿ ಎಂದು ನಾನು ಬೇಡಿಕೊಳ್ಳುತ್ತೇನೆ. ಪ್ರಿಯ ದೇವಜನವೇ, ಈ ಲೋಕದಲ್ಲಿ ಕೆಡುಕನ ಕೆಲಸ ಏನು ಗೊತ್ತಾ? ಕರ್ತನ ಮಕ್ಕಳನ್ನು ದೂಷಿಸುವುದು. ನಾವು ಪಾಪ ಮಾಡಿ ತಪ್ಪಿ ಹೋಗಿ ಕೆಟ್ಟು ಹೋಗುವಾಗ ದುರಾತ್ಮನು ಕೆಡುಕನು ದೇವರ ಮುಂದೆ ನಿಂತು, ನೋಡು ನಿನ್ನ ಮಗಳು, ನಿನ್ನ ಮಗನು ನೋಡು, ಎಂಥ ಕೆಟ್ಟತನ, ಎಂಥ ಪಾಪ, ಎಷ್ಟು ದುರ್ಮಾರ್ಗ, ಪದೇ ಪದೇ ಪಾಪ ಮಾಡ್ತಾ ಇದ್ದಾರೆ ಎಂದು ಹೇಳಿ ದೂಷಣೆ ಮಾಡಿ ತಪ್ಪು ಹೊರಿಸಿ ಬುರುದೆ ಚೆಲ್ಲಿ, ಅಂದರೆ ಕೆಸರನ್ನು ಚೆಲ್ಲಿ ನಮ್ಮನ್ನು ಹೀಯಾಳಿಸಬೇಕೆಂದು ಅವಮಾನಿಸಬೇಕೆಂದು ತಾಪತ್ರಯ ಪಡುತ್ತಾ ಇರುತ್ತಾನೆ. ಕೆಡುಕನು ಕೆಟ್ಟವರ ಮೂಲಕವಾಗಿ, ಮನುಷ್ಯರ ಮೂಲಕವಾಗಿ ನಮ್ಮ ಹೆಸರನ್ನು ಕೆಡಿಸಬೇಕೆಂದು, ನಾವು ಅರ್ಹರಲ್ಲವೆಂದು, ನಾವು ತಳ್ಳಲ್ಪಟ್ಟವರೆಂದು ನಮ್ಮನ್ನು ದೂಷಿಸಲಿಕ್ಕೆ ನೋಡುತ್ತಾನೆ. ಹಾಗಾದರೆ ದೇವರು ಇವತ್ತು ನಿಮ್ಮೊಟ್ಟಿಗೆ ನನ್ನೊಟ್ಟಿಗೆ ಮಾತನಾಡಿ ಹೇಳುವುದೇನೆಂದರೆ, ನೀವು ತಳ್ಳಲ್ಪಟ್ಟವರಾಗಿರುತ್ತೀರಾ ಇಲ್ಲ ತಪ್ಪಿಸಲ್ಪಟ್ಟವರಾಗಿರುತ್ತೀರಾ ಎಂಬುದನ್ನು ದೇವರು ನಮ್ಮ ಬಳಿಯಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಜಕರಿಯನ ಗ್ರಂಥ ಮೂರನೆಯ ಅಧ್ಯಾಯ ನಾಲ್ಕನೆಯ ವಚನದಲ್ಲಿ, ಇಗೋ ನಿನ್ನ ದೋಷವನ್ನು ನಿನ್ನಿಂದ ತೊಲಗಿಸಿದ್ದೇನೆ, ನಿನಗೆ ಶ್ರೇಷ್ಠ ವಸ್ತುಗಳನ್ನು ತೊಡಿಸುವೆನು ಎಂದು ಹೇಳಿದನು ಎಂದು ನೋಡುತ್ತಾ ಇದ್ದೇವೆ. ಆಮೇನ್, ಹಾಲೆಲೂಯ. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಗಮನಿಸಿದರೆ ಇಲ್ಲಿ ಹೇಳುತ್ತಿರುವಂಥ ಮಾತು ಏನೆಂದರೆ, ಹೇಳುತ್ತಿದ್ದ ನಿನ್ನ ದೋಷವನ್ನು ನಿನ್ನಿಂದ ತೊಲಗಿಸಿ ತೊಲಗಿಸಿದ್ದೇನೆ, ನಿನಗೆ ಶ್ರೇಷ್ಠ ವಸ್ತುಗಳನ್ನು ತೊಡಿಸುವೆನು ಎಂದು ದೇವರು ಹೇಳುತ್ತಾ ಇದ್ದಾರೆ. ದೇವರ ಉದ್ದೇಶ, ಆಸೆ ಯಾವಾಗಲೂ ತನ್ನ ಮಕ್ಕಳು ಉತ್ತಮವಾಗಿರಬೇಕೆಂದು, ಪರಿಶುದ್ಧರಾಗಿರಬೇಕೆಂದು, ತಾನಿರುವಂತೆ ತನ್ನ ಮಕ್ಕಳು ಇರಬೇಕೆಂದು ದೇವರು ಆಶಿಸುತ್ತಾನೆ. ಆದರೆ ಏನು ಗೊತ್ತಾ, ಮನುಷ್ಯರ ಬಲಹೀನತೆಗಳು ಮಾತಿನಿಂದ, ನೋಟದಿಂದ, ಆಲೋಚನೆಗಳಿಂದ, ಅನೇಕ ಕಾರ್ಯಗಳಿಂದ ತಪ್ಪಿ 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 ನಡೆಯುತ್ತಾ ಇರುತ್ತೇವೆ. ಒಂದು ಸಣ್ಣ ತಪ್ಪನ್ನು ನಾವು ಮಾಡಿದಾಗಲೂ ಸೈತಾನನು ಪ್ರೆಸೆಂಟ್ ಆಗಿ ಬಂದು, ನೋಡ್ದಾ ನಿನ್ನ ಮಗಳು, ನೋಡ್ದಾ ನಿನ್ನ ಮಗನು ಅಂತ ಹೀಯಾಳಿಸುತ್ತಾ ಇರುತ್ತಾರೆ. ಈ ದಿನ ವಾಕ್ಯಗಳನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಾನು ಒಂದು ತಪ್ಪನ್ನೂ ಮಾಡುವುದಿಲ್ಲ, ನಾನು ಪರಿಶುದ್ಧಳು ಪರಿಶುದ್ಧನು ಅಂತ ಹೇಳಿದರೆ ದೇವರಿಗೆ ಸ್ತೋತ್ರ. ಆದರೆ ಮಾನವರ ಬಲಹೀನತೆ ಏನಂದರೆ, ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸಾಕ್ಷಿಗೆ ಗೊತ್ತಾಗುತ್ತದೆ ನಾವು ಪದೇ ಪದೇ ಪಾಪದಲ್ಲಿ ಬೀಳುತ್ತಾ ಇದ್ದೇವೆಂದು. ಇಂತಹ ಸಂದರ್ಭದಲ್ಲಿ ದೇವರ ಮುಂದೆ ಕೆಡುಕನು ಕಂಪ್ಲೇಂಟ್ ಮಾಡುವಾಗ ದೇವರು ನಮಗೆ ಹೇಳುವಂಥ ಮಾತೇನೆಂದರೆ, ನಿನ್ನ ದೋಷವನ್ನು ನಿನ್ನಿಂದ ತೊಲಗಿಸಿದ್ದೇನೆ, ನಿನಗೆ ಶ್ರೇಷ್ಠ ವಸ್ತುಗಳನ್ನು ವಸ್ತ್ರಗಳನ್ನು ತೊಡಿಸುವೆನು ಎಂದು ಹೇಳಿದನು. ಅಂದರೆ ಇದನ್ನು ಸ್ವಲ್ಪ ಹಿಂದುಗಡೆ ಹೋಗಿ ನೀವು ನಾನು ಓದಿದರೆ ನಮಗೆ ಚೆನ್ನಾಗಿ ಅರ್ಥ ಆಗ್ತದೆ. ಅದರ ಮೊದಲನೆಯ ವಾಕ್ಯವನ್ನು ನೀವು ಓದಿದರೆ, ಮಹಾಯಾಜಕನಾದ ಯೆಹೋಶುವನು ಯೆಹೋವನ ದೂತನ ಮುಂದೆ ನಿಂತಿರುವುದನ್ನು ಯೆಹೋವನು ನನಗೆ ತೋರಿಸಿದನು. ಈ ಯೆಹೋಶುವನೇನು ಮಾಡಿದ್ದಾನೆ? ಈ ದೇವರ ದೂತನ ಮುಂದೆ ನಿಂತಿರೋದನ್ನ ಯೆಹೋವನು ತೋರಿಸ್ತಾ ಇದ್ದಾನೆ. ಇಲ್ಲಿ ಯೆಹೋಶುವನಿದ್ದಾನೆ, ಯೆಹೋವನಿದ್ದಾನೆ. ಅಲ್ಲಿ ಪಕ್ಕದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಸೈತಾನನು ಯೆಹೋಶುವನಿಗೆ ಪ್ರತಿಕಕ್ಷಿಯಾಗಿ ಅವನ ಬಲಗಡೆಯಲ್ಲಿ ನಿಂತಿದ್ದನು ಅಂತ ನೋಡುತ್ತಾ ಇದ್ದೇವೆ. ಈಗ ಯೆಹೋಶುವನಿದ್ದಾನೆ, ಅವನ ಬಲಗಡೆಯಲ್ಲಿ ಸೈತಾನನಿದ್ದಾನೆ, ಇವರ ಎದುರಿನಲ್ಲಿ ದೇವರಿದ್ದಾರೆ. ಇಂತಹ ಸಂದರ್ಭವನ್ನು ನಾವು ಖಂಡಿತವಾಗಿ ಇದೆಂಥ ವಿಪರ್ಯಾಸವಾದಂಥ ವಿಷಯ, ಅದೇನೇ ಇರಲಿ, ಇಲ್ಲಿ ಮುಖ್ಯವಾಗಿ ಅಲ್ಲಿರುವ ನಡೆದಿರುವ ಕಾರ್ಯವನ್ನು ನಾವು ನೋಡೋಣ. ಈಗ ದೇವರ ಮುಂದೆ ಯೆಹೋಶುವನು, ಪಕ್ಕದಲ್ಲಿ ಸೈತಾನನು, ಅಲ್ಲಿ ನಾವು ನೋಡುತ್ತಾ ಇದ್ದೇವೆ ಯೆಹೋಶ್ ಯೆಹೋವನ ದೂತನ ಮುಂದೆ ನಿಂತಿರುವುದನ್ನು ಅಂತ ಹೇಳುತ್ತಾ ಇದೆ. ಇಲ್ಲಿ ಆ ವಿಷಯವನ್ನು ನಾವು ಗಮನಿಸುವಾಗ ಅದರ ಮುಂದಿನ ವಿಷಯವನ್ನು ನಾವು ನೋಡುತ್ತೇವೆ. ಮೂರನೇ ವಚನದಲ್ಲಿ ನೀವು ಗಮನಿಸಿದರೆ, ಯೆಹೋಶುವನು ದೇವದೂತನ ಮುಂದೆ ಕೊಳೆ ಬಟ್ಟೆಯಾಗಿ ನಿಂತಿರಲು ಅಂತ ಹೇಳುತ್ತಾ ಇದೆ. ಯೆಹೋಶುವನು ಹೇಗಿದ್ದಾನಂದ್ರೆ, ಕೊಳೆ ಬಟ್ಟೆ ಅಂದರೆ ಬಟ್ಟೆಗಳು ಕೊಳೆ. ಇಲ್ಲಿ ಬಟ್ಟೆಗಳ ವಿಷಯ ಅಲ್ಲ, ಒಂದು ಪಾಪವು ಅಂಟಿಕೊಂಡ ಹಾಗೆ, ಕೆಟ್ಟತನವು ಅಂಟಿಕೊಂಡ ಹಾಗೆ ಯೆಹೋಶುವನು ಕಾಣಿಸಲ್ಪಡುತ್ತಾ ಇದ್ದಾನೆ. ಪಾಪ ಮಾಡಿದ್ದಾನೆ ಅಂತಲ್ಲ, ಒಂದು ಸದೃಶ್ಯ ರೂಪವಾಗಿ ಯೆಹೋಶುವನು ಕೆಟ್ಟ ಬಟ್ಟೆಯಿಂದ, ಹೊಲಸು ಬಟ್ಟೆಯಿಂದ, ಕೊಳೆ ಬಟ್ಟೆಯಿಂದ ನಿಂತಿದ್ದಾನೆ. ಇದನ್ನು ನಾವು ಆತ್ಮೀಕವಾಗಿ ತೆಗೆದುಕೊಳ್ಳುವುದಾದರೆ, ನಮಗಂಟಿಕೊಳ್ಳುವ ಪಾಪ, ಕೆಟ್ಟತನ, ಯಾಕೆಂದರೆ ಪಾಪವು ಕೆಟ್ಟತನವು ನಮ್ಮನ್ನು ಅಂಟಿಕೊಳ್ಳುವಾಗ ನಾವು ಕೈಬಿಡಲ್ಪಟ್ಟಂತೆ, ಕೊಳೆಯೋ ಬಟ್ಟೆಯು ಕೊಳೆಯಾದಂತೆ ಇರುತ್ತದೆ. ಈಗ ಯೆಹೋಶುವನ ಆ ಒಂದು ಪರಿಸ್ಥಿತಿ ಏನಂದರೆ, ಕೊಳೆ ಬಟ್ಟೆಯಾಗಿ ನಿಂತಿದ್ದಾನೆ ದೇವರ ದೂತನ ಮುಂದೆ, ಪಕ್ಕದಲ್ಲಿ ಸೈತಾನನು ಪ್ರತಿಕಕ್ಷಿಯಾಗಿ ನಿಂತುಕೊಂಡಿದ್ದಾನೆ. ಏನಕ್ಕೆ ಗೊತ್ತಾ? ಇವನ ಮೇಲೆ ದೂಷಣೆಯನ್ನ ಮಾಡುವುದಕ್ಕಾಗಿ, ಯೆಹೋಶುವನ ಮೇಲೆ ದೂಷಣೆಯನ್ನು ಮಾಡುವುದಕ್ಕಾಗಿ ನಿಂತಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅನೇಕ ಸಂದರ್ಭಗಳಲ್ಲಿ ಹೀಗೆ ಅಲ್ವಾ ನೋಡುತ್ತೇವೆ. ಈ ಕೆಡುಕನು ಸೈತಾನನು ಯೋಬನ ವಿರುದ್ಧವಾಗಿ ಹೋಗಿ ದೇವರ ಹತ್ರ ಕಂಪ್ಲೇಂಟ್ ಮಾಡ್ತಾನೆ. ನೀನೇನೋ ಅವನನ್ನು ಚೆನ್ನಾಗಿಟ್ಟಿದ್ದೀಯಾ, ಎಲ್ಲ ಕೊಡ್ತಾ ಇದ್ದೀಯಾ, ಕಾಪಾಡ್ತಾ ಇದ್ದೀಯಾ, ಅದಕ್ಕೆ ಅವನು ನಿನ್ನನ್ನೇನು ಅನ್ನಲ್ಲ. ಆದರೆ ಒಂದು ಸಾರಿ ಅವನನ್ನು ಸ್ವಲ್ಪ ಬಿಟ್ಟು ನೋಡು, ಎಲ್ಲ ತೆಗೆದು ನೋಡು, ಅವನು ನಿನ್ನನ್ನು ದೂಷಿಸ್ತಾನೆ ಇಲ್ಲೋ ನೋಡು ನೀನು ಅಂತ ಚಾಲೆಂಜ್ ಮಾಡ್ತಾನೆ. ಆಗ ದೇವರು, ಆಯಿತು, ನನ್ನ ಮಗನು ಯಾರು ಅಂತ ನನಗೆ ಗೊತ್ತುಂಟು, ಅವನ ಪರಿಸ್ಥಿತಿ ಏನು ಅಂತ ಗೊತ್ತುಂಟು, ಆಯಿತು ತಗೋ, ಅವಕಾಶವನ್ನು ಕೊಡ್ತಾ ಇದ್ದೇನೆ, ಆದರೆ ನನ್ನ ಮಗನ ನಂಬಿಕೆಯನ್ನು ನೀನು ನೋಡು ಅಂದಾಗ ಯೋಬನು ಮಾತ್ರ ದೇವರ ನಂಬಿಕೆಯನ್ನು ಉಳಿಸಿಕೊಟ್ಟನು. ನನ್ನ ಪ್ರಿಯ ದೇವಜನವೇ, ಈ ದಿನ ಒಂದು ವೇಳೆ ನಾವು ಅಂಥ ಪರಿಸ್ಥಿತಿಗೆ ಬಂದಾಗ, ನಾವಂಥ ಪರೀಕ್ಷೆಗೆ ಒಳಪಟ್ಟಾಗ ನಮ್ಮ ದೇವರ ಮರ್ಯಾದೆಯನ್ನು, ನಮ್ಮ ದೇವರ ಮಾತನ್ನು ನಾವು ನಿಲ್ಲಿಸಿಕೊಡುತ್ತೇವಾ, ಇಲ್ಲ ಹಾಳು ಮಾಡ್ತೇವಾ? ಈಗ ಇಲ್ಲಿ ದುರ್ ಕೆಡುಕನು ಸೈತಾನನ ಉದ್ದೇಶ ಏನು ಗೊತ್ತಾ? ಯೆಹೋಶುವನನ್ನ ತಳ್ಳಿಬಿಡಬೇಕು. ಎಲ್ಲಿಗೆ? ಬೆಂಕಿಗೆ, ನರಕಕ್ಕೆ, ಕೆಟ್ಟತನಕ್ಕೆ ದೇವರಿಂದ ತಳ್ಳಲ್ಪಡಬೇಕು ಅಂತ ಆಶಿಸ್ತಾ ಇದ್ದಾನೆ. ಆದರೆ ಒಂದು ವಿಷಯ, ದುರಾತ್ಮನು ಕೆಡುಕನು ಸೈತಾನನು ನಮ್ಮನ್ನು ತಳ್ಳಬೇಕೆಂದು ನೋಡುತ್ತಾ ಇದ್ದಾನೆ, ದೇವರು ನಮ್ಮನ್ನು ತಪ್ಪಿಸಬೇಕೆಂದು ನೋಡುತ್ತಾ ಇದ್ದಾನೆ. ಎರಡು ಪದಗಳನ್ನು ಚೆನ್ನಾಗಿ ಈ ದಿನ ಅರ್ಥ ಮಾಡಿಕೊಳ್ಳಿ. ತಳ್ಳುವವನು ಕೆಡುಕನು, ತಪ್ಪಿಸುವವನು ದೇವರು. ಹಾಗಾದರೆ ನೀವು ಸೈತಾನನ ಮಾತಿಗೆ ಒಳಪಟ್ಟು ಸೈತಾನನ ಕ್ರಿಯೆಗಳನ್ನು ಮಾಡಿ ಸೈತಾನನಿಗೆ ಅನುಗುಣವಾಗಿ ನಡೆದು ತಳ್ಳಲ್ಪಟ್ಟವರಂತಿದ್ದೇವಾ, ಇಲ್ಲವೇ ದೇವರ ಮಾತಿಗೆ ಅನುಗುಣವಾಗಿ ಕಷ್ಟ ಬಂದರೂ, ಶೋಧನೆ ಬಂದರೂ, ಪ್ರಯಾಸಗಳು ಬಂದರೂ ಕೂಡ ಯೋಬನಂತೆ ಎಲ್ಲ ಪರಿಸ್ಥಿತಿಗಳಲ್ಲಿ ಎಷ್ಟು ತೊಂದರೆ ಆದರೂ ಕೂಡ ದೇವರ ವಿರುದ್ಧವಾಗಿ ಒಂದು ಮಾತನ್ನೂ ಆಡಲಿಲ್ಲ ಎನ್ನುವಂಥ ರೀತಿಯಲ್ಲಿ ಯೋಬನು ತಪ್ಪಿಸಲ್ಪಟ್ಟವನಾಗಿದ್ದನು. ಈ ದಿನ ಕೆಡುಕನ ಮಾತನ್ನು ಕೇಳಿ ನಾವು ತಳ್ಳಲ್ಪಟ್ಟಂಥವರಿದ್ದೀವಾ, ಇಲ್ಲವೇ ಕರ್ತನ ಮಾತನ್ನು ಕೇಳಿ ನಾವು ತಪ್ಪಿಸಲ್ಪಟ್ಟಂತಿದ್ದೀವ? ಎಲ್ಲಿಗೆ ತಳ್ಳಲ್ಪಡುವುದು? ಕೆಡುಕನಿಗೆ ಆಸೆ ಏನು ಗೊತ್ತಾ? ಮಾನವರೆಲ್ಲರನ್ನ ನರಕಕ್ಕೆ ತಳ್ಳಬೇಕೆಂದು. ಆದರೆ ದೇವರ ಆಸೆ ಏನು ಗೊತ್ತಾ? ಆ ನರಕದಿಂದ ತಪ್ಪಿಸಬೇಕೆಂದು. ಈ ವಾಕ್ಯವನ್ನು ಕೇಳುತ್ತಿರುವ ಸಾವಿರಾರು ಜನರೇ, ದೇವ ಜನರೇ, ದೇವರ ವಾಕ್ಯವನ್ನು ಪ್ರೀತಿಸುವವರೇ, ಈ ದಿನ ನೀವು ನಾನು ಹೇಗಿರೋಣ?
ನೀವೇ ತೀರ್ಮಾನ ಮಾಡಿಕೊಳ್ಳಿ. ಯೆಹೋಶುವನ ಮೇಲೆ ಅವನ ಕೊಳೆ ಬಟ್ಟೆಯನ್ನು ಕಂಡು ದೇವರ ಮುಂದೆ ಬಂದು ದೂಷಿಸುವುದಕ್ಕೆ ಪ್ರತಿಕಕ್ಷಿಯಾಗಿ ನಿಂತುಕೊಂಡಿದ್ದಾನೆ. ಯೋಬನ ವಿಷಯದಲ್ಲಿ ನಮಗೆ ಚೆನ್ನಾಗಿ ಅರ್ಥ ಆಗ್ತದೆ. ಯೋಬನಿಗೆ ನೀವು ಸಹಾಯ ಮಾಡಿದ್ರಿಂದ ಅವನು ಹಂಗಿದ್ದಾನೆ, ಇಲ್ಲಾಂದ್ರೆ ನಿನ್ನನ್ನು ದೂಷಿಸ್ತಾ ಇದ್ದನು ಅಂತ ಹೇಳಿ ಅವನ ಮೇಲೆ ದೂರನ್ನು ಹೇಳುವಂಥವನಾಗಿದ್ದಾನೆ. ಪ್ರತಿ ಸಾರಿ ಕೆಡುಕನು ಇಲ್ಲ ಕೆಟ್ಟವರು ಜನರು ನಮ್ಮ ಮೇಲೆ ತಪ್ಪು ಹೊರಿಸುವುದಕ್ಕೂ, ನಾವು ಪಾಪಿಗಳೆಂದು ತೋರಿಸುವುದಕ್ಕೂ, ನಾವು ತಳ್ಳಲ್ಪಟ್ಟವರೆಂದು ನೆನಪಿಸುವುದಕ್ಕೂ ಪ್ರಯತ್ನಿಸುತ್ತಿರುತ್ತಾನೆ. ಆದರೆ ದೇವರ ಆತ್ಮನು ಪ್ರತಿನಿತ್ಯ ನಾವು ವಾಕ್ಯಗಳನ್ನು ಧ್ಯಾನಿಸುತ್ತಾ ಪ್ರಾರ್ಥಿಸುತ್ತಾ, ಕಷ್ಟಗಳು ಕಡು ಕೆಂಪಾಗಿದ್ದರು, ಕಡು ಕಠಿಣವಾಗಿದ್ದರೂ ಕೂಡ ನಾವು ನನ್ನ ದೇವರಿದ್ದಾನೆ, ನನ್ನ ದೇವರು ನನ್ನನ್ನು ಬಿಡಿಸುತ್ತಾನೆಂಬ ವಿಶ್ವಾಸದಲ್ಲಿದ್ದರೆ, ಆಗ ದೇವರು ನಮ್ಮ ಕುರಿತಾಗಿಯೂ ಯೋಬನ ಕುರಿತು ಹೇಳಿದ ಹಾಗೆ, ನನ್ನ ಮಗಳನ್ನು ನೋಡಿದೀಯಾ, ನನ್ನ ಮಗನನ್ನು ನೋಡಿದೀಯಾ, ಇಷ್ಟು ಶೋಧನೆ ಬಂದಾಗಲೂ ಕಷ್ಟ ಬಂದಾಗಲೂ ಕರ್ತನ ವಿರುದ್ಧವಾಗಿ ನನ್ನ ವಿರುದ್ಧವಾಗಿ ಒಂದು ಮಾತು ಮಾತಾಡಲಿಲ್ಲ ನೋಡಿದ. ಅದಕ್ಕೆ ಪ್ರಿಯರೇ, ಇವತ್ತು ನೀವು ಹೇಗಿದ್ದೀರಿ? ನೀವು ತಳ್ಳಲ್ಪಟ್ಟವರಂತಿದ್ದೀರಾ, ಇಲ್ಲವೇ ತಪ್ಪಿಸಲ್ಪಟ್ಟವರಂತಿದ್ದೀರಾ? ತೀರ್ಮಾನ ಮಾಡಿಕೊಳ್ಳಿ. ಕರ್ತನಂತೂ ನಾವು ತಳ್ಳಲ್ಪಟ್ಟವರಾಗಿರಬೇಕೆಂದು ಆಶಿಸುವುದೇ ಇಲ್ಲ. ಆತನು ನಮ್ಮನ್ನು ತಪ್ಪಿಸಬೇಕೆಂದೇ ನೋಡುತ್ತಾ ಇದ್ದಾನೆ. ಯೆಹೋಶುವನ ಮೇಲೆ ದೂಷಣೆಯನ್ನು ಹಾಕುವುದಕ್ಕೆ ಕೆಡುಕನು ಪ್ರಯತ್ನಿಸುವಾಗ ಅಲ್ಲಿ ನಾವೊಂದು ಮಾತನ್ನು ನೋಡುತ್ತಾ ಇದ್ದೇವೆ. ಇಗೋ, ನಿನ್ನ ದೋಷವನ್ನು ನಿನ್ನಿಂದ ತೊಲಗಿಸಿದ್ದೇನೆ. ನೋಡಿದ್ರ, ದೇವರೇನು ಮಾಡ್ತಾ ಇದ್ದಾನೆ? ಯೆಹೋಶುವನನ್ನ ತಪ್ಪಿಸುತ್ತಿದ್ದಾನೆ. ಈ ದಿನ ನಿಮ್ಮನ್ನು ನನ್ನನ್ನು ತಪ್ಪಿಸುವುದಕ್ಕೆ ಯೇಸು ಸ್ವಾಮಿ ಮಹಾಯಾಜಕನಂತೆ ತಂದೆಯ ಬಲಪಾರ್ಶ್ವದಲ್ಲಿ ನಿಮಗೋಸ್ಕರ ನನಗೋಸ್ಕರ ಪ್ರತಿನಿತ್ಯ ಮಧ್ಯಸ್ಥಿಕೆ ವಹಿಸಿ, ನಾವು ಸ್ವಲ್ಪ ಸ್ವಲ್ಪ ವಿಷಯಗಳಲ್ಲಿ ತಪ್ಪಿದಾಗಿಯೂ ನಮ್ಮ ವಿಷಯವಾಗಿ ದೇವರ ಬಳಿಯಲ್ಲಿ ಯೇಸು ಸ್ವಾಮಿ ನಮಗೋಸ್ಕರ ಮಧ್ಯಸ್ಥಿಕೆ ವಹಿಸುತ್ತಾ ಇದ್ದಾರೆ. ವಾಕ್ಯ ಅರ್ಥ ಆಯ್ತಾ? ಅರ್ಥ ಆಗ್ತಾ ಇದೆಯಲ್ವಾ? ಕರ್ತನಿಗೆ ಸ್ತೋತ್ರ. ನನ್ನ ಪ್ರಿಯರೇ, ಕೆಡುಕನ ಕೆಲಸ, ಕೆಟ್ಟವರ ಕೆಲಸ ನಮ್ಮನ್ನ ನಮ್ಮನ್ನೇನು ಮಾಡಬೇಕು? ತಳ್ಳಬೇಕು ಅಂತ. ಕರ್ತನ ಕೆಲಸ ನಮ್ಮನ್ನ ಏನು ಮಾಡಬೇಕು ಅಂತ? ನಮ್ಮನ್ನ ತಪ್ಪಿಸಬೇಕೆಂದು ಯಾವಾಗಲೂ ಆಶಿಸ್ತಾ ಇದ್ದಾರೆ. ನಿಮಗೆ ಹೊಸ ಒಡಂಬಡಿಕೆಯಲ್ಲಿ ಒಂದು ಘಟನೆ ಗೊತ್ತಿದೆ. ಅದೇನೆಂದರೆ, ತಪ್ಪಿ ಹೋದ ಮಗನ ಕುರಿತಾಗಿ. ಒಬ್ಬಾತನಿಗೆ ಇಬ್ಬರು ಮಕ್ಕಳಿರ್ತಾರೆ. ಒಬ್ಬನು ಹಿರಿಯನು, ಒಬ್ಬನು ಕಿರಿಯನು. ಕಿರಿಯವನು ಹೇಳುತ್ತಾನೆ ತನ್ನ ತಂದೆಗೆ, ಅಪ್ಪ, ನನಗೆ ಬರಬೇಕಾದ ಪಾಲನ್ನು ನೀನು ನನಗೆ ಕೊಟ್ಟು ಬಿಡು, ನಾನು ಹೋಗ್ತೀನಿ ನನ್ನ ಪಾಡಿಗೆ ಅಂದನು. ತಂದೆ, ಬೇಡ ಮಗನೇ, ಆ ಥರ ಎಲ್ಲ ಮಾಡಬಾರ್ದು, ಬೇಡ ಅಂತ ಎಷ್ಟು ಹೇಳಿದರೂ ಅವನು ಕೇಳಲಿಲ್ಲ. ಕೊನೆಗೆ ತಂದೆ ಅವನಿಗೆ ಬರಬೇಕಾದ ಪಾಲನ್ನು ಕೊಟ್ಬಿಟ್ಟ.
ಕೆಡುಕನು ಏನಂತ ಟ್ರೈ ಮಾಡಿದ ಗೊತ್ತಾ? ಅವನ ಸ್ನೇಹಿತರ ಮೂಲಕ ಎಲ್ಲವನ್ನು ಕಳೆದುಕೊಂಡು ಕಸಿದುಕೊಂಡು ಅವನನ್ನು ಒಂಟಿಗನನ್ನಾಗಿ ಮಾಡಿಬಿಟ್ಟ, ಖಿನ್ನತೆಗೆ ಒಳಗಾಗ್ಬಿಟ್ಟ. ಕೊನೆಗೆ ಆ ಒಂದೇನು ಹಂದಿಗಳಿಗೆ ಹಾಕುವ ಆ ಆಹಾರವನ್ನು ತಿಂದುಕೊಳ್ಳುತ್ತಾ ಅವನ ಬಟ್ಟೆ ನೋಡುವಾಗ ಹೊಲಸು, ಅವನ ಜೀವಿತ ನೋಡುವಾಗ ಹೊಲಸು. ಕೆಡುಕನೇನು ಮಾಡ್ತಾನೆ ಗೊತ್ತಾ? ಆಸೆ ತೋರಿಸಿ ಮೋಸ ಮಾಡ್ತಾನೆ. ಚೆನ್ನಾಗಿರ್ಬೋದು, ಖುಷಿಯಾಗಿರ್ಬೋದು, ದೂರದ ಪಟ್ಟಣಕ್ಕೆ ಹೋಗ್ಬೋದು, ನಿನ್ನ ಫ್ರೆಂಡ್ಸ್ ಇದ್ದಾರೆ, ಕುಡಿ, ತಿನ್ನು, ಮಜಾ ಮಾಡು, ಎಂಜಾಯ್ ಮಾಡು ಅಂತ ಕೆಡುಕನು ಮನುಷ್ಯರ ಮನಸ್ಸುಗಳನ್ನು ಕೆಡಿಸುತ್ತಾನೆ. ಸಿನಿಮಾಗಳನ್ನು ನೋಡು, ಸೀರಿಯಲ್ಗಳನ್ನು ನೋಡು, I P ಎಲ್ಗಳನ್ನು ನೋಡು, ಕುಡಿ, ತಿನ್ನು, ಮಜಾ ಮಾಡು, ಬಿಡಿ ಸೇದು, ಪಾನ್ ಪರಾಗ್ ಹಾಕು, ಕೆಟ್ಟವರನ್ನು ನೋಡು, ಕೆಟ್ಟದ್ದನ್ನು ಮಾಡು, ಅವರೊಟ್ಟಿಗೆ ಸಂಬಂಧ ಇಟ್ಕೋ, ಇರೋದೊಂದು ಲೈಫ್ ಎಂಜಾಯ್ ಮಾಡು, ಈ ಥರದೆಲ್ಲ ಕೆಟ್ಟವುಗಳನ್ನು ಕುಡು ಕೆಡುಕನ್ನು ನಮಗೆ ಕೊಟ್ಟು ನಮ್ಮನ್ನು ಕೊನೆಗೆ ಕೈ ಬಿಟ್ಟು ಬಿಡ್ತಾನೆ. ಈ ತಪ್ಪಿ ಹೋದ ಮಗನು, ಪ್ರಾಡಿಗಲ್ ಸನ್, ಏನಾಗಿದ್ದಾನೆ ಗೊತ್ತಾ? ಎಲ್ಲ ಹಣವೂ ಹಾಳಾಯಿತು, ಸ್ನೇಹಿತರು ಕೈ ಬಿಟ್ಟರು, ಕೈಯಲ್ಲಿ ಕೆಲಸ ಇಲ್ಲ, ತಿನ್ನಕ್ಕೆ ಊಟ ಇಲ್ಲ, ಬಟ್ಟೆ ಹಳೇದಾಗಿದೆ, ಬಟ್ಟೆ ವಾಸನೆ ಹೊಡಿತಾ ಇದೆ. ಯಾಕೆ? ಹಂದಿಗಳ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಹಂದಿಗಳು ಕೊಡೋ ಊಟ ಆದರೂ ತಿಂದು ನಾನು ನಾನು ಚೆನ್ನಾಗಿರೋಣ ಅಂತ ಅದರಲ್ಲಿ ಹಾಕಿ ತಿನ್ನೋಕ್ಕೆ ನೋಡುತ್ತಾನೆ, ಅದು ಸಾಧ್ಯವಾಗಲಿಲ್ಲ. ನನ್ನ ಪ್ರೀತಿಯ ದೇವಜನವೇ, ನಮ್ಮ ಜೀವಿತವು ಇದೇ ರೀತಿಯಾಗಿ ನಾವು ಯಾರನ್ನೋ ನಂಬುತ್ತೇವೆ, ಏನನ್ನೋ ಪ್ರಯತ್ನಿಸುತ್ತೇವೆ, ಆದರೆ ಫೇಲ್ಯೂರ್ ಆಗೋಗ್ತೇವೆ. ಫೇಲ್ಯೂರ್, ಖಿನ್ನತೆ, ಕಣ್ಣೀರು, ಕಷ್ಟ, ಒಂಟಿತನ, ವೇದನೆ, ಇದೆಲ್ಲವೂ ಆಗೋಗಿ ಆ ಕಡೆ ತಂದೆಯ ಮನೆಗೂ ಹೋಗೋಕ್ಕಾಗದೆ, ಈ ಕಡೆ ಸುಮ್ಮನೆ ಇರೋಕ್ಕೂ ಆಗದೆ ಪ್ರಯಾಸ ಪಡುವಂಥ ಸ್ಥಿತಿಗೆ ಅವನು ಬರ್ತಾನೆ. ಆದರೆ ಈ ದಿನ ದೇವರ ವಾಕ್ಯ ನಿಮಗೂ ನನಗೆ ಎಚ್ಚರಪಡಿಸುವುದೇನೆಂದರೆ, ಕೆಡುಕನು ನಿಮ್ಮನ್ನು ಕೆಡಿಸುತ್ತಾನೆ, ಕರ್ತನು ನಿಮ್ಮನ್ನು ತಪ್ಪಿಸುತ್ತಾನೆ. ಆಮೇನ್, ಆಮೇನ್, ಆಮೇನ್. ಎಂಥ ಮಾತಲ್ವಾ? ಕೆಡುಕನು ನಮ್ಮನ್ನು ಕೆಡಿಸಲು ನೋಡುತ್ತಾನೆ, ಕರ್ತನು ನಮ್ಮನ್ನು ತಪ್ಪಿಸಲು ನೋಡುತ್ತಾನೆ. ಆಮೇನ್. ದೇವ ಸ್ತೋತ್ರ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮ ಜೀವಿತದಲ್ಲಿ ಈ ಮಾತು ನೆರವೇರಲಿ. ಅದರಲ್ಲಿ ಆ ತಪ್ಪಿ ಹೋದ ಮಗನು ಲೂಕ ಹದಿನೈದು ಇಪ್ಪತ್ತೆರಡನೇ ವಾಕ್ಯದಲ್ಲಿ ಆ ಒಂದು ಮಗನು ಪಶ್ಚಾತ್ತಾಪ ಪಟ್ಟು ಹಿಂತಿರುಗಿ ನನ್ನ ತಂದೆ ಮನೆಗೆ ಹೋಗ್ಬಿಡ್ತೀನಿ, ಆದರೆ ಮಗನಾಗಿ ಹೋಗಲ್ಲ, ನಾನೊಂದು ಸೇವಕನಾಗಿ ಹೋಗ್ತೀನಿ, ನಾನು ನನ್ನ ತಂದೆ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತೀನಿ ಅಂತ ತೀರ್ಮಾನ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಹಿಂತಿರುಗಿ ಬರ್ತಾನೆ. ಆದರೆ ತಂದೆ ಏನು ಮಾಡ್ತಾನೆ ಗೊತ್ತಾ?
ಐವತ್ತು ಹದಿನೈದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಲ್ಲಿ, ತಂದೆಯು ತನ್ನ ಆಳುಗಳಿಗೆ ಶ್ರೇಷ್ಠವಾದ ನಿಲುವಂಗಿಯನ್ನು ತಟ್ಟನೆ ತಂದು ಇವನಿಗೆ ತೊಡಿಸಿರಿ, ಇವನ ಕೈಗೆ ಉಂಗುರವನ್ನು ಹಿಡಿರಿ, ಕಾಲಿಗೆ ಜೋಡು ಮೆಡಿಸಿರಿ ಅಂದನು. ಆಮೇನ್. ಏನಂತ ಹೇಳ್ತಾ ಇದ್ದಾನೆ? ಮೊದಲು ದೇವರು ಹೇಳ್ತಾ ಇರುವಂಥ, ಅದರ ತಂದೆ ಹೇಳ್ತಾ ಇರೋದು, ಫಸ್ಟ್ ಇವನಿಗೆ ಸ್ನಾನ ಮಾಡಿಸಿ, ಫಸ್ಟ್ ಏನು ಮಾಡಬೇಕು, ಶ್ರೇಷ್ಠವಾದ ನಿಲುವಂಗಿಯನ್ನು ಥಟ್ಟನೆ ಇವನಿಗೆ ತೊಡಿಸಿರಿ ಅಂತ ಹೇಳ್ದ. ಕೊಳಕಿನ ಮೇಲಲ್ಲ, ಸ್ನಾನ ಮಾಡಿಸಿ ಒಂದು ಹೊಸ ಬಟ್ಟೆ. ಆಮೇನ್. ಇವತ್ತು ಹೌದು, ಕೆಡುಕನು, ಕೆಟ್ಟವರು, ಲೋಕವು, ಮನುಷ್ಯರು, ಸ್ನೇಹಿತರು ನಮ್ಮನ್ನು ಕಿತ್ಕೊಂಡು ನಾವು ಕೆಳಗೆ ಬಿದ್ದಾಗ ಅವರು ಮೇಲೆದ್ದು ಅವರು ಹೋಗ್ಬಿಡ್ತಾರೆ. ಕಷ್ಟದಲ್ಲಿ ಅವರು ನಮ್ಮ ಜೊತೆಯಲ್ಲಿರಲ್ಲ, ಸುಖದಲ್ಲಿರುತ್ತಾರೆ. ಸುಖ ಇರುವವರೆಗೂ, ಅದೇನು ಹೇಳ್ತಾರೆ, ಬೆಲ್ಲ ಇರುವವರೆಗೂ ನೊಣಗಳು ಬರ್ತವೆ ಅನ್ನೋ ರೀತಿಯಲ್ಲಿ ನಮ್ಮ ಹತ್ರ ಏನಾದರೂ ಇರೋ ತನಕ ಮನುಷ್ಯರು ಬರ್ತಾರೆ. ನಾವು ಸೋತರೆ, ನಾವೇನಾದರೂ ಇಲ್ಲದೆ ಹೋದರೆ ನಮಗೆ ಖಂಡಿತ ಏನೂ ಸಿಕ್ಕೋದಿಲ್ಲ. ಈ ದಿನ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರಿಯ ದೇವಜನವೇ, ಕೆಡುಕನು ನಮ್ಮ ಮಕ್ಕಳನ್ನು, ಯೌವನಸ್ಥರನ್ನು, ಕುಟುಂಬಗಳನ್ನು ಆಸೆ ತೋರಿಸಿ ಮೋಸ ಮಾಡ್ತಾನೆ. ಕೊನೆಗೆ ನಮ್ಮ ಕುಟುಂಬಗಳಲ್ಲಿ ನಾವು ಒಬ್ರಿಗೊಬ್ಬರು ಆಗದಂಗೆ ಮಾಡಿಬಿಡ್ತಾನೆ. ಹೆಂಡತಿ ಒಂದು ಕಡೆ, ಗಂಡ ಒಂದು ಕಡೆ, ಮಕ್ಕಳೊಂದು ಕಡೆ, ಸಂಬಂಧಿಕರು ಒಂದು ಕಡೆ, ಸಭೆಯಲ್ಲಿ ವಿಶ್ವಾಸಿಗಳು ಒಂದೊಂದು ಕಡೆ, ಈ ಒಂದು ಇಬ್ಬಾಗ ಮಾಡಿ ತಳ್ಳುವುದಕ್ಕೆ ಅವನು ಪ್ರಯಾಸ ಪಡುತ್ತಾ ಇರ್ತಾನೆ. ಆದರೆ ಇದುವರೆಗೂ ನಿಮ್ಮ ಕುಟುಂಬವು ನೀವು ಸಮಾಧಾನವಾಗಿಯೂ ಇಷ್ಟು ಮಾತ್ರ ಇದ್ದೀರೆಂದರೆ ನೀವು ನಂಬಬೇಕು, ನಮ್ಮ ಕರ್ತನು ನಮ್ಮನ್ನು ತಳ್ಳುವುದಕ್ಕೆ ಬಿಡದೆ ನಮ್ಮನ್ನು ತಪ್ಪಿಸುವುದಕ್ಕೆ ನೋಡ್ತಾ ಇದ್ದಾನೆ. ಆಮೇನ್. ನನ್ನ ಪ್ರೀತಿ ದೇವಜನವೇ, ಕರ್ತನು ನಿಮ್ಮನ್ನು ತಪ್ಪಿಸಲಿ, ಕರ್ತನು ನಿಮ್ಮ ಅವಶ್ಯಕತೆಗಳನ್ನು ಪೂರೈಸಲಿ. ಈ ತಂದೆಯು ಹೇಗೆ ಮಗನನ್ನು ಕರೆದು ಶ್ರೇಷ್ಠವಾದಂಥ ವಸ್ತ್ರಗಳನ್ನು ಧರಿಸಿ ತನ್ನ ಮಗನಾಗಿ ಸ್ವೀಕರಿಸಿಕೊಂಡನು, ಪ್ರತಿನಿತ್ಯ ನಿಮ್ಮನ್ನು ನನ್ನನ್ನು ದೇವರು ಅದೇ ರೀತಿಯಲ್ಲಿ ನಾವು ಮಾಡಿದಂಥ ತಪ್ಪುಗಳನ್ನೆಲ್ಲ ಕ್ಷಮಿಸಿಬಿಟ್ಟು ನಮ್ಮನ್ನು ತನ್ನ ಮಕ್ಕಳನ್ನಾಗಿ ಮಾಡಿಕೊಳ್ಳುವುದಕ್ಕೆ ಸದಾ ಸಿದ್ಧವಾಗಿರುತ್ತಾನೆ. ನಮ್ಮನ್ನು ತಪ್ಪಿಸುವುದೇ ಒಂದೇ ಆತನ ಕೆಲಸವಾಗಿರುತ್ತದೆಂದು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ಅರವತ್ತ ಒಂದನೇ ಅಧ್ಯಾಯ ಹತ್ತನೇ ವಾಕ್ಯದಲ್ಲಿ, ನಾನು ಯೆಹೋವನಲ್ಲಿ ಪರಮಾನಂದ ಪಡುವೆನು, ನನ್ನ ಆತ್ಮವು ನನ್ನ ದೇವರಲ್ಲಿ ಹಿಗ್ಗುವುದು. ವರನು ಬಾಸಿಂಗವನ್ನು ಧರಿಸಿಕೊಳ್ಳುವಂತೆಯೂ ವಧುವು ತನ್ನನ್ನು ಆಭರಣಗಳಿಂದ ಅಲಂಕರಿಸಿಕೊಳ್ಳುವ ಹಾಗೂ ಆತನು ನನಗೆ ರಕ್ಷಣೆ ಎಂಬ ವಸ್ತ್ರವನ್ನು ಹೊದಿಸಿ ಧರ್ಮವೆಂಬ ನಿಲುವಂಗಿಯನ್ನು ತೊಡಿಸಿದ್ದಾನಲ್ಲ. ಆಮೇನ್, ಆಮೇನ್. ನೋಡಿ ಎಂಥ ಮಾತು ಹೇಳ್ತಾ ಇದೆ. ಕರ್ತನ ಏನು ಮಾಡ್ತಾ ಇದ್ದಾನಂತೆ ನಮ್ಮನ್ನ ಕೊನೇ ಭಾಗದಲ್ಲಿ, ಆತನು ನನಗೆ ರಕ್ಷಣೆ ಎಂಬ ವಸ್ತ್ರವನ್ನು ಹೊದಿಸಿ ಧರ್ಮವೆಂಬ ನಿಲುಗಂಗಿಯನ್ನು ತೊಡಿಸಿದ್ದಾನಲ್ಲ.
ಕೆಡುಕನು ನಮ್ಮಿಂದ ಈ ನಿಲುವಂಗಿಯನ್ನು ಕೊಳೆ ಮಾಡಿಬಿಟ್ಟು ನಮ್ಮ ಹತ್ರ ಇರುವಂಥ ಈ ವಸ್ತ್ರಗಳನ್ನು ಅವನು ಕೊಳೆ ಮಾಡಿ ಕೆಟ್ಟದನ್ನು ಮಾಡಿ ನಮ್ಮನ್ನು ದೇವರಿಂದ ದೂರ ಮಾಡಬೇಕೆಂದು ಅವನ ಪ್ರಯತ್ನ. ಆದರೆ ದೇವರು ತನ್ನ ಸ್ವರಕ್ತದಿಂದ ನಮ್ಮನ್ನು ಶುದ್ಧೀಪಡಿಸುತ್ತಾನೆ, ನಮ್ಮನ್ನು ಪರಿಶುದ್ಧ ಮಾಡುತ್ತಾನೆ. ನಾವು ತಪ್ಪಿ ಹೋದವರಾಗಿರದೆ ನಾವು ದೇವರಿಂದ ಒಪ್ಪಿಕೊಳ್ಳುವಂಥವರಾಗಿ, ನಾವು ತಪ್ಪಿಸಲ್ಪಟ್ಟವರಾಗಿ ಕರ್ತನ ಪಾದಕ್ಕೆ ಸೇರುವಂಥವರಾಗಿರಬೇಕೆಂದು ದೇವರು ಆಶಿಸುತ್ತಾನೆ. ಎಷ್ಟು ಒಳ್ಳೆ ವಿಚಾರ ಅಲ್ವಾ? ಇನ್ನೆರಡು ವಾಕ್ಯಗಳಿದ್ದಾವೆ, ಗಮನಿಸೋಣ. ನೀವು ಪ್ರಕಟಣೆಯ ಗ್ರಂಥ ಏಳನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ, ಅವನು ನನಗೆ, ಇವರು ಆ ಮಹಾ ಹಿಂಸೆಯನ್ನು ಅನುಭವಿಸಿ ಬಂದವರು, ಯಜ್ಞದ ಕುರಿಯಾದ ಆತನ ರಕ್ತದಲ್ಲಿ ತಮ್ಮ ನಿಲುವಂಗಿಗಳನ್ನು ತೊಳೆದು ಶುಭ್ರ ಮಾಡಿದ್ದಾರೆ. ಆಮೇನ್. ನಮ್ಮ ವಸ್ತ್ರಗಳು ಹೇಗೆ ಶುಭ್ರವಾಗ್ತದೆ? ಇಲ್ಲಿ ಹೇಳುತ್ತದೆ, ಯೇಸುವಿನ ಅಂದರೆ ಯಜ್ಞದ ಕುರಿಯಾದಾತನ ರಕ್ತದಿಂದ ನಮ್ಮ ವಸ್ತ್ರಗಳು ಶುದ್ಧವಾಗ್ತವೆ. ನಾವು ಓದಿದ್ವಿ ಜಕರ್ಯದಲ್ಲಿಯೇ ದೇವರು ಅವನ ವಸ್ತ್ರಗಳನ್ನು ಶುದ್ಧೀಕರಿಸಿದನು. ಯಾಕೆಂದರೆ ಆ ದುಷ್ಟನಿಗೆ, ಕೆಡುಕನಿಗೆ ದೇವರು ಅವಕಾಶ ಕೊಡಲಿಲ್ಲ. ದೇವರು ಅವನ ಪಾಪಗಳನ್ನೆಲ್ಲ ಕ್ಷಮಿಸಿದನು. ಈ ದಿನ ನಿಮ್ಮ ನನ್ನ ಪಾಪಗಳು ಕ್ಷಮಿಸಲ್ಪಡುವುದಕ್ಕೆ ಬೇರೇನಾದರೂ ಮಾರ್ಗ ಇದೆಯಾ? ಏನೂ ಇಲ್ಲ ಪ್ರಿಯ ದೇವಜನವೇ. ಯೇಸುವಿನ ರಕ್ತವು ಸಕಲ ಪಾಪಗಳನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುತ್ತದೆ. ನಿಮ್ಮ ಬಾಯಿಂದ, ನಿಮ್ಮ ಕಣ್ಣಿನಿಂದ, ನಿಮ್ಮ ಮನಸ್ಸಿನಿಂದ, ನಿಮ್ಮ ಕೈಗಳಿಂದ, ನಿಮ್ಮ ಕಾಲುಗಳಿಂದ, ನಿಮ್ಮ ಎಲ್ಲ ಆಲೋಚನೆಗಳಿಂದ ಮಾಡಿದ ಪ್ರತಿ ಪಾಪಕ್ಕೆ ಪಶ್ಚಾತ್ತಾಪವಾಗಿ ಆತನು ತನ್ನ ಪ್ರಾಣವನ್ನು ಕೊಟ್ಟು ನಿಮ್ಮನ್ನು ನನ್ನ ಬಿಡಿಸಿದ್ದಾನೆ. ಯಜ್ಞದ ಕುರಿಯಾದ ಆತನ ರಕ್ತದಲ್ಲಿ ನೀವು ನಾವು ತೊಳೆಯಲ್ಪಟ್ಟಿದ್ದೇವೆ. ಪ್ರಕಟಣೆ ಹತ್ತೊಂಬತ್ತು ಎಂಟರಲ್ಲಿ ಪ್ರಕಾಶಮಾನವು ನಿರ್ಮಲವೂ ಆದ ನಯವಾದ ನಾರುಮಡಿಯನ್ನು ಧರಿಸಿಕೊಳ್ಳುವುದಕ್ಕೆ ಆಕೆಗೆ ಅನುಗ್ರಹಿಸೋಣವಾಗಿತ್ತು. ಆ ನಾರುಮಡಿ ಅಂದರೆ ದೇವಜನರ ಸತ್ಕಾರ್ಯಗಳೇ. ಇಲ್ಲಿ ನಾರುಮಡಿ ಅಂತ ಕೂಡ ಹೇಳುತ್ತಾ ಇದೆ. ಅಂದರೆ ಬೈಬಲಲ್ಲಿ ಹೀಗೆ ನಮಗೆ ಹೇಳೋದೇನೆಂದರೆ, ದುರಾತ್ಮನು ನಮ್ಮ ಬಟ್ಟೆಗಳು ಹೊಲಸಾಗಿವೆ ನೋಡು, ಇವನು ಇಂಥವನು, ಈಕೆ ಇಂಥವಳು ಅಂತ ದೋಷವನ್ನು ಹೊರಿಸಿ ತಪ್ಪನ್ನು ಕಂಡು ಹಿಡಿದು ನಮ್ಮನ್ನು ತೊಂದರೆಗೊಳಪಡಿಸುವಾಗ ದೇವರು ನಮಗೋಸ್ಕರವಾಗಿ ತನ್ನ ಮಗನಾದ ಯೇಸು ಕ್ರಿಸ್ತನನ್ನು ಕಳುಹಿಸಿ ಸ್ವರಕ್ತವನ್ನು ಸುರಿಸಿ ನಮ್ಮ ಪಾಪಗಳನ್ನು ಪರಿಹರಿಸಿ ನಮ್ಮನ್ನು ಆ ದುಃಖ ಅದು ದುಷ್ಟನ ಮುಂದೆ, ಈಕೆ ನನ್ನ ಮಗಳು, ಈತ ನನ್ನ ಮಗಳು, ತಂದೆಯ ತಪ್ಪಿ ಹೋದ ಮಗನ ತಂದೆ ಆ ಮಗನನ್ನು ಅಪ್ಪಿಕೊಳ್ಳುತ್ತಾನೆ. ನೀನು ಹೊಲಸು, ಅಯ್ಯೋ ಸ್ನಾನ ಮಾಡ್ಕೊಂಡು ಬಾ, ಏನೇ ಹೇಳಿಲ್ಲ, ಕಾಣುತ್ತಲೇ ಇವತ್ತು ನಿಮ್ಮನ್ನು ನನ್ನನ್ನು ದೇವರು ಪಾಪವನ್ನು ಪ್ರೀತಿಸೋದಿಲ್ಲ, ಪಾಪಿಗಳಾದ ನಮ್ಮನ್ನು ಪ್ರೀತಿಸುತ್ತಾನೆ. ಯಾಕೆಂದರೆ ಆತನಿಗೆ ನಾವಂದರೆ ತುಂಬ ಇಷ್ಟ. ಯಾವ ದೇವರು ಯಾವ ದೇವತೆಗಳಿಗಿಲ್ಲದ ಪ್ರೀತಿ ನಿಮ್ಮ ಮೇಲೆ ನನ್ನ ಮೇಲೆ ಯೇಸು ಸ್ವಾಮಿಗೆ ಉಂಟು, ಸಕಲ ಮಾನವರ ಮೇಲೆ ಉಂಟು. ಅರ್ಥ ಮಾಡಿಕೊಳ್ಳುವ ನಿಮ್ಮನ್ನು ನನ್ನನ್ನು ಆತನು ತನ್ನ ರಕ್ತದಿಂದ ಶುದ್ಧೀಕರಿಸಿ ನಮ್ಮನ್ನು ತಪ್ಪಿಸುವವನಾಗಿದ್ದಾನೆ, ತಳ್ಳುವವನಲ್ಲ. ಪ್ರಾರ್ಥಿಸೋಣ.
ದೇವರೇ, ಈ ದಿನದ ಈ ಒಂದು ಸುಂದರವಾದ ವಾಕ್ಯಕ್ಕಾಗಿ ಸ್ತೋತ್ರ ಸ್ವಾಮಿ. ಒಳ್ಳೆಯ ಆಲೋಚನೆಗಳನ್ನು ನೀವು ಸೇವಕರ ಮೂಲ ಕೊಟ್ಟಿದ್ದೀರಾ, ಸ್ತೋತ್ರ. ಕರ್ತನಾದ ಯೇಸು ಸ್ವಾಮಿ, ಈ ವಾಕ್ಯಗಳನ್ನು ಯಾರು ಕೇಳುತ್ತಿದ್ದಾರೋ, ಈ ವಾಕ್ಯಗಳನ್ನು ಒಂದು ವೇಳೆ ಯಾರು ಬೇರೆಯವರಿಗೆ ಕಳಿಸುತ್ತಿದ್ದಾರೋ, ಇವರನ್ನು ಇವರ ಕುಟುಂಬಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ಯಾಕೆಂದರೆ ನಮ್ಮ ಈ ಹೊಲಸಾದ ವಸ್ತ್ರಗಳು ನಮ್ಮ ಬಾಯಿ ಮಾತು, ನಡತೆ, ಗುಣ, ತೀರ್ಮಾನ, ಕೆಲಸಗಳಿಂದ ಕೆಟ್ಟು ಹೋಗಿರುವ, ಹೊಲಸಾಗಿರುವ, ಕೊಳೆಯಾಗಿರುವ ಈ ನಮ್ಮ ಜೀವಿತಗಳನ್ನು ಬಟ್ಟೆಗೆ ಹೋಲಿಕೆ ಮಾಡಿಕೊಂಡು ಅದನ್ನು ತೆಗೆದುಬಿಟ್ಟು ಶುದ್ಧೀಕರಿಸಿಕೊಳ್ಳಬೇಕು. ಆದರೆ ಕೆಡುಕನು ಅಪ್ಪ ಕರ್ತನೆ ನಮ್ಮ ಮೇಲೆ ತಪ್ಪು ಹೊರಿಸುತ್ತಾ ಇರುವುದಕ್ಕೆ ನೋಡುವಾಗ ನೀವು ನಮ್ಮ ತಪ್ಪುಗಳನ್ನು ತೆಗೆದು ಅಪ್ಪ ದೇವರೇ ನಮ್ಮನ್ನು ತಪ್ಪಿಸುವ ದೇವರು ನೀವಾಗಿರುವುದಕ್ಕಾಗಿ ನಿಮಗೆ ವಂದನೆಗಳು, ಕೋಟಿ ಕೋಟಿ ಸ್ತೋತ್ರಪ್ಪ. ಈ ವಾಕ್ಯಗಳನ್ನು ಆಲಿಸುತ್ತಿರುವಂಥ ಎಲ್ಲರನ್ನ ನೀನು ನಿನ್ನ ಕಲ್ವಾರಿ ರಕ್ತದಿಂದ ತೊಳೆದು ಶುದ್ಧೀಕರಿಸು ಸ್ವಾಮಿ. ಎಲ್ಲ ಪಾಪಗಳು, ಕೆಟ್ಟತನವು, ಎಲ್ಲ ಹೋರಾಟಗಳು ನಜರೇತಿನ ಯೇಸುವಿನ ನಾಮದಲ್ಲಿ ಲಯವಾಗಲಿ ಅಪ್ಪ. ಈ ವಾಕ್ಯವು ಎಲ್ಲೆಲ್ಲಿ ಹೋಗುತ್ತದೋ, ಯಾರೆಲ್ಲ ನೋಡುತ್ತಾರೋ, ಈ ವಾಕ್ಯಗಳೆಲ್ಲವೂ ನಜರೇತಿನ ಯೇಸುವಿನ ನಾಮದಲ್ಲಿ ನಮ್ಮ ಜೀವಿತದಲ್ಲಿ ನೆರವೇರಲಿ ಸ್ವಾಮಿ. ನೀವು ನಮ್ಮ ಪಕ್ಷವಾಗಿ ನಿಲ್ಲುವ ದೇವರು, ನಮಗೆ ಜಯವನ್ನು ಕೊಡುವಂಥ ದೇವರು, ಬಿಡುಗಡೆಯನ್ನು ಕೊಡುವಂಥ ದೇವರು, ನಿನ್ನ ನಾಮಕ್ಕೆ ಸ್ತೋತ್ರಪ್ಪ. ದೇವರೇ, ಆ ತಪ್ಪಿ ಹೋದ ಮಗನಂತೆ, ಅಪ್ಪ ಆ ಯೆಹೋಶುವನಂತೆ, ಆ ಯೋಬನಂತೆ, ಅಪ್ಪ ರಕ್ತಸಾಕ್ಷಿಯಾದಂತಹ ನಿನ್ನ ಭಕ್ತರಂತೆ ನಾವು ಇದ್ದೇವೆ. ನಮ್ಮನ್ನು ಕಾಯಿ, ನಮ್ಮನ್ನು ಕಾಪಾಡು, ನಮ್ಮನ್ನು ತಪ್ಪಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಖಂಡಿತ ನೀವು ಆ ಕಾರ್ಯವನ್ನು ಮಾಡುತ್ತೀರೆಂದು ಸಾಲಗಳಿಂದ ತಪ್ಪಿಸಿರಿ, ರೋಗಗಳಿಂದ ತಪ್ಪಿಸಿರಿ, ಕಷ್ಟಗಳಿಂದ ತಪ್ಪಿಸಿರಿ. ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise Lord Jesus. Amen.